ಮುಂಬಯಿಯ ಪ್ರತಿಷ್ಠಿತ ಜಾತೀಯ ಸಂಘಟನೆಗಳಲ್ಲಿ ಒಂದಾದ ಬಿಲ್ಲವರ ಎಸೋಸಿಯೇಷನ್ ಮುಂಬೈ ಇದರ ನವಿ ಮುಂಬೈ ಸ್ಥಳೀಯ ಸಮಿತಿಯು ಸಾನ್ಪಾಡ ಸೆಕ್ಟರ್ 10ರಲ್ಲಿ ನಿರ್ಮಿಸಿದ ಸುಸಜ್ಜಿತ ನೂತನ ಸಮುದಾಯ ಭವನದ ಲೋಕಾರ್ಪಣೆಯು ಜೂನ್ 9ರ ರವಿವಾರ ವಾಶಿಯ ಸಿಡ್ಕೋ ಕನ್ವೆನ್ಷನ್ ಸೆಂಟರ್ನಲ್ಲಿ ದಿನವಿಡೀ ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮದ ಸಮಾರೋಪ ಸಮಾರಂಭವು ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮೊದಲಿಗೆ ವೇದಿಕೆಯ ಗಣ್ಯರು ಕಲ್ಪವೃಕ್ಷದ ಕೊಂಬೆಯನ್ನು ಅರಳಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನವಿ ಮುಂಬೈ ಸ್ಥಳೀಯ ಸಮಿತಿಯ ಕಾರ್ಯಾಧ್ಯಕ್ಷ ವಿಶ್ವನಾಥ್ ಕೆ ಪೂಜಾರಿ ಸ್ವಾಗತಿಸಿದರು. ಬಿಲ್ಲವರ ಅಸೋಸಿಯೇಷನ್ನ ಗೌರವ ಕಾರ್ಯದರ್ಶಿ ಹರೀಶ್ ಜಿ ಸಾಲ್ಯಾನ್ ಪ್ರಾಸ್ತಾವಿಸಿದರು. ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದ ಕರ್ನಾಟಕ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಮಾತನಾಡುತ್ತಾ, ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಕಾರ್ಯ ಮೆಚ್ಚುವಂತದ್ದಾಗಿದೆ. ತನ್ನಿಂದ ಯಾವುದೇ ರೀತಿಯ ಸಹಾಯ ಬೇಕಾದರೂ ಮಾಡಲು ಸಿದ್ಧನಾಗಿದ್ದೇನೆ ಎಂದು ತಿಳಿಸಿದರು.
ಅದೇ ರೀತಿಯಲ್ಲಿ ಬಹುಶಃ ಜಾಸ್ತಿ ಕಾಲ ಪಾತ್ರ ಈ ಒಂದು ಬಿಲ್ಲವರ ಅಸೋಸಿಯೇಷನ್ ಸ್ಥಾಪಕ ಅಧ್ಯಕ್ಷರು, ಪೂರ್ವ ಅಧ್ಯಕ್ಷರನ್ನ, ಇತ್ತದ ಅಧ್ಯಕ್ಷರನ್ನ ಬುಕ್ಕ ಈ ಹೊಸ ಬಿಲ್ಡಿಂಗ್ ಬರ್ತದೆ. ಬಹುಶಃ ಇಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಅವಕಾಶ ಮಂದಿನ ಈ ಅಧ್ಯಕ್ಷ ಸದಸ್ಯರೆಲ್ಲ ನಮ್ಮ ದಕ್ಷಿಣ ಕನ್ನಡ ಜನ ಬೊಕ್ಕ ಕರಾವಳಿ ಪ್ರದೇಶದ ಪೂರ ಜನಗಳ ಪರವಾದ ಅಭಿನಂದನೆ ಪಡೋದಿಲ್ಲ. ಯಾಕೆ ಯಾಕೆಂತ ಹೇಳಿದ್ರೆ, ಒಂದು ಕಡೆ ಇವತ್ತು ಬೊಂಬೈಯಲ್ಲಿ ದಕ್ಷಿಣ ಕನ್ನಡ ಮತ್ತು ಕರಾವಳಿ ಪ್ರದೇಶದ ಅವಾಗಿದ್ದರೂ ಕೂಡ ಬೊಂಬೈಯಲ್ಲಿ ಬಂದು ತಮ್ಮ ಆ ಒಂದು ವಿಶೇಷದ ವ್ಯಾಪಾರ ಮತ್ತು ಶ್ರಮದ ಜೊತೆಯಲ್ಲಿ ಇಲ್ಲಿ ತಮ್ಮ ಸಂಘ ಸಂಸ್ಥೆ ಸ್ಥಾಪಿಸುವ ಮೂಲಕ ಎಲ್ಲರನ್ನು ಒಟ್ಟೊಟ್ಟಿಗೆ ತೆಕ್ಕೊಂಡು ಹೋಗುವ ಜೊತೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಷ್ಟ ಕಾರ್ಯಗಳಿಗೆ ಯಾವುದೇ ಒಂದು ಸಮಸ್ಯೆ ಇದ್ದಾಗ ಅದಕ್ಕೆ ಸ್ಪಂದಿಸಿ ಅದು ದಕ್ಷಿಣ ಕನ್ನಡ ಮತ್ತು ಕರಾವಳಿಯವರಿಗೆ ದೊಡ್ಡ ಮಟ್ಟದ ಅಭಯಹಸ್ತವಾಗಿ ತಮ್ಮ ಸಂಘ ಇವತ್ತು ನೋಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸೊ ಈ ಬೊಂಬೈ ಬತ್ತಿನ ಬಿಲ್ಲವ ಸಂಘ ಇಪ್ಪಾಡು, ಬಂಟರ ಸಂಘ ಇಪ್ಪಾಡು, ಕುಲಾಲ ಸಮಾಜ ಇಪ್ಪಾಡು, ಬೇತೆ ಬೇತೆ ಸಮಾಜ ಇಪ್ಪಾಡು, ಅವು ಪೂರಗಳು ಮೂರು ಬತ್ತದ ಬಲಿಷ್ಠ ಅಂಡ ಪರೋಕ್ಷವಾದ ಸಹಾಯ ಬಂಡ ಅವು ನಮ್ಮ ಕುಡ್ಲದಕ್ಕಲಿಗೆ ಪರೋಕ್ಷವಾದ ಎಲ್ಲ ಪೂರ ರೀತಿಯ ಸಹಾಯ ಆಪುಂಡು ಮನ್ಪುನ. ಬಾಂಬೆ ಇರ್ತೀರ ನೀವು ಪೂರ ಕರಾವಳಿ ಪ್ರದೇಶದ ನೀವೆಲ್ಲರೂ ಕೂಡ ನಮ್ಗೆ ದೊಡ್ಡ ಮಟ್ಟದ ಒಂದು ಆಲದ ಮರದ ರೀತಿಯಲ್ಲಿ ಒಂದು shelter for the people of South Canara ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎಲ್ಲ ರೀತಿಯ ಯಾವುದೇ ನಮ್ಮ ರಾಜ್ಯ ಸರ್ಕಾರದಲ್ಲಿ ನಿಮ್ಮ ಯಾವುದೇ ರೀತಿಯ ಸಹಕಾರ ಈ ಪ್ರದೇಶದ ಎಲ್ಲ ಜನಾಂಗದ ಬಿಲ್ಲವ ಸಂಘ, ಬಂಟರ ಸಂಘ, ಮೂಲ್ಯ ಬೇರೆ ಬೇರೆ ಸಂಘ ಸಂಸ್ಥೆ ಇದ್ದಾರೆ. ಬಿಲ್ಲವ ಸಮಾಜ ಯಾವುದೇ ಒಂದು ಸಹಕಾರ ನಮ್ಮಿಂದ ಅಲ್ಲಿಂದ ಏನೋ ಸಹಕಾರ ಬೇಕಿದ್ರೆ ನಾನೊಬ್ಬ ಸೋದರನಾಗಿ ಮುಂದೆ ನಿಂತು ನನ್ನ ಎಲ್ಲ ರೀತಿಯ ಸಹಕಾರ ನಾನು ಖಂಡಿತವಾಗಿ ನಾನು ಮಾಡಿಕೊಡ್ತೇನೆ.
ಬರೀ ನಾವು ಅಲ್ಲಿ ಮಾತ್ರ ಅಲ್ಲ, ಇಲ್ಲಿ ಕೂಡ ನಿಮಗೆ ಬಹಳಷ್ಟು ಪ್ರಭಾವ ಇನ್ಫ್ಲುಯೆನ್ಸ್ ಇರ್ಬೋದು. ಅಗತ್ಯ ಬಂದರೆ ಅದು ಬಾಂಬೆಲಿ ಕೂಡ ನಿಮಗೆ ಸಹಕಾರ ಕೊಡುವ ಕೆಲಸ ನಾವು ಖಂಡಿತವಾಗಿ ನಾವು ಮಾಡಿ ಕೊಡ್ತಾ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಬಹುಶಃ ತಾವೆಲ್ಲರೂ ಕೂಡ ನಮ್ಮ ಪ್ರದೇಶದಲ್ಲಿ ಕೂಡ ಇಲ್ಲೆಲ್ಲ ತಾವು ಶ್ರೀಮಂತರಿದ್ದೀರಿ, ಬಂಡವಾಳ ಎಲ್ಲ ಹಾಕಿದ್ದೀರಿ. ಆದಷ್ಟು ಬಂಡವಾಳ ನಮ್ಮ ಕಡೆ ಕೂಡ ಬರುವಂಥ ಅವಕಾಶ ಇವತ್ತು ಆಗಲಿ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಅದು ಪ್ರವಾಸೋದ್ಯಮ ಇರಲಿ, ಇನ್ನೊಂದು ವಿಚಾರಕ್ಕೆ ಸಂಬಂಧದಲ್ಲಿ ತಾವೆಲ್ಲರೂ ಕೂಡ ಅಲ್ಲಿ ಕೂಡ ತೊಡಗಿಕೊಳ್ಬೇಕು. ಯಾಕೆಂದರೆ ಅಂತಿಮವಾಗಿ ಎಲ್ಲ ಕಾಲಗಾಗುವಾಗ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಆ ದೊಡ್ಡ ಮಟ್ಟದ ಕೊಡುಗೆ ಬೇಕು. ನಾನು ತಾವೆಲ್ಲರೂ ಕೂಡ ಬೊಂಬೈಯ ಎಲ್ಲ ಸಂಘ, ಎಲ್ಲ ಜಾತಿ ಧರ್ಮ ಸಂಘ ಒಗ್ಗಟ್ಟಾಗಿ ನಮ್ಮ ಪ್ರವಾಸ ಉದ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಮಾರ್ಗದರ್ಶನ ಮತ್ತು ನಿಮ್ಮ ಕೊಡುಗೆ ನಮಗೆ ಅತಿ ಅಗತ್ಯ. ಯಾಕಂತ ಹೇಳಿದರೆ ಇವತ್ತು ನಾನು ಇವತ್ತು ಕೂಡ ಸಿಕ್ಕಿತು, ಬಾಂಬೆ ಡೆಲ್ಲಿಯಿಂದ ಫ್ಲೈಟಲ್ಲಿ ಬರುವುದು, ಫ್ಲೈಟ್ ಜತ್ತ ಸೀದಾ ಪೋಪುನೆ ಅವರಿಗೆ ಕಾಸರಗೋಡು ಬೇಕಲ್ ಫೋರ್ಟ್ ಓಪನ್ ಆಗ್ತದೆ, ಕುಡ್ಲಡ್ ಒಂಜಿ ಜಾಗಲ ಕ್ಲಿಯರ್ ಪೋಪುನು ಇಜ್ಜೆ. ಸೊ ಬೈ ಫ್ಲೈಟ್ ಮಿತ್ತಾರ್ದು ಕುಡ್ಲಾಡ್ ಬತ್ತು ಕುಡ್ಲಡೆ ತೂಪುರಂಚಿನ ವ್ಯವಸ್ಥೆ ಮಲ್ಪರೆ ನಿಕ್ಲ ಸಹಕಾರ, ನಿಕ್ಲ ಆಲೋಚನೆ, ನಿಕ್ಲ ಮಾರ್ಗದರ್ಶನ ಆಗದ. ನಿಕ್ಲ ಬಾಂಬೆ ನಿಕ್ಲ ಪೂರ ಮಸ್ತ್ ಇತ್ತಿನ ವಿಚಾರ ತೂತಾರ, ನಿಕ್ಲ ಮಸ್ತ್ ಸಹಕಾರ ಅಗತ್ಯ ಅನ್ಕೊಂಡು ನಿಮ್ಗೆ.
ಸಮಾರಂಭದಲ್ಲಿ ಬಿಲ್ಲವರ ಅಸೋಸಿಯೇಷನ್ ಅಧ್ಯಕ್ಷ ಹರೀಶ್ ಜಿ ಅಮೀನ್ ದಂಪತಿ, ನವಿ ಮುಂಬೈ ಸ್ಥಳೀಯ ಸಮಿತಿಯ ಗೌರವಾಧ್ಯಕ್ಷ ಧರ್ಮದರ್ಶಿ ರಮೇಶ್ ಎಂ ಪೂಜಾರಿ, ಅಧ್ಯಕ್ಷ ವಿಶ್ವನಾಥ್ ಪೂಜಾರಿ ದಂಪತಿಗಳು, ಗೌರವ ಕಾರ್ಯದರ್ಶಿ ವಿಕೆ ಸುವರ್ಣ ಅವರನ್ನು ಸನ್ಮಾನಿಸಲಾಯಿತು. ಜೈ ಶ್ರೀಕೃಷ್ಣ ಪರಿಸರ ಪ್ರೇಮಿ ಸಮಿತಿಯ ಸಂಸ್ಥಾಪಕರಾದ ತೋನ್ಸೆ ಜಯಕೃಷ್ಣ ಎ ಶೆಟ್ಟಿ, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ್ ಹರೀಶ್ ಶೆಟ್ಟಿ, ಬಂಟರ ಸಂಘ ಮುಂಬಯಿಯ ಅಧ್ಯಕ್ಷರಾದ ಪ್ರವೀಣ್ ಭೋಜ ಶೆಟ್ಟಿ, ಬಂಟರ ಸಂಘ ಮುಂಬೈ ಜತೆ ಕೋಶಾಧಿಕಾರಿ ಶಶಿಧರ್ ಶೆಟ್ಟಿ ಇನ್ನಂಜೆ, ಪುರೋಹಿತರಾದ ಸದಾಶಿವ್ ಶಾಂತಿ, ಅಂತಾರಾಷ್ಟ್ರೀಯ ವಾಸ್ತುತಜ್ಞ ಅಶೋಕ್ ಪುರೋಹಿತ್, ಪುಣೆ ಬಿಲ್ಲವ ಸಂಘದ ಅಧ್ಯಕ್ಷರಾದ ವಿಶ್ವನಾಥ್ ಪೂಜಾರಿ ಕಡ್ತಲ, ಬಿಎಸ್ಕೆಬಿ ಅಸೋಸಿಯೇಷನ್ ಅಧ್ಯಕ್ಷರಾದ ಡಾಕ್ಟರ್ ಸುರೇಶ್ ರಾವ್, ಬಾಂಬೆ ಬಂಟ್ಸ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಶ್ಯಾಮ್ ಎನ್ ಶೆಟ್ಟಿ, ಕುಲಾಲ್ ಸಂಘದ ಅಧ್ಯಕ್ಷ ರಘು ಮೂಲ್ಯ ಮೊದಲಾದವರು ಶುಭ ಹಾರೈಸಿದರು.
ಜಯ ಸುವರ್ಣರ್ ಒಂಜಿ ಅಡಿಪಾಯ ಈ ಬಿಲ್ಲವ ಸಂಘ ಪಾಡ್ದು ಏತು ಅವೆಡ್ದು ಹಿರಿಯರು ಉಲ್ಲೆರ್ ಆ ಇತ್ತೆರ್. ಆಂಡ ಜಯ ಸುವರ್ಣ ಬೊಕ್ಕ ಬಾರಿ ಮಿತ್ತು ಬರ್ತದೆ. ಆ ಲೆಕ್ಕ ನಮ್ಮ ಹರೀಶ್ ಅಮೀನರ್ನ ಈ ಅರ್ನ ಅಧ್ಯಕ್ಷ ಸ್ಥಾನಗಳ ಬಾರಿ ಇಂಚಿನ ಎಡ್ಡೆಡ್ಡೆ ಕೆಲಸ ಆಪುನ ಎಂಕಲೆ ಮಾತೆರೆಗ್ಲ ಒಂಜಿ ಹೆಮ್ಮೆದ ವಿಷಯ. ಐಗಾತ್ರ ಅದು ಅರೆ ಆರೆಗ್ ದೇವರು ತಾಕತ್ಲ ಗೊತ್ತೇರು ಸ್ಪಿರಿಟ್ ಕಾರಣ ಆ ಲೆಕ್ಕಡು ರೈಟ್ ಈಗ ಅಧ್ಯಕ್ಷ ತೆಗೆದಾರೆ ಅಂತ ಖುಷಿ ಆಪುಂಡು. ಅವೇ ಲೆಕ್ಕಡು ಕೊಂಚ ಪಂಡ್ರೆ ಖುಷಿ ಆಪುಂಡು. ಬಿಲ್ಲವ ಸಮುದಾಯ ಭಾರಿ ಮಿತ್ತು ಮಿತ್ತು ಪೋಪಿನಾಗ ಭಾರಿ ಮಲ್ಲ ಒಂಜಿ ಅಭಿಮಾನ. ಒಂಜಿ ಟೈಮ್ ಭಾರಿ ಪಿರವಡಿತ್ತ ಸಮುದಾಯ ಈ ತುಂಬ ನಿನ್ನಾಗ ಇಡೀ ಬಿಲ್ಲವರು ಇದ್ದಾಗ ಬಿಲ್ಲವರಿತ್ತಿನ ಒಂಜಿ ಅಭಿಮಾನ ಉಂಡು. ಅವು ಮಾತ್ರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ತುಳುನಾಟಗಳ ಹೆಮ್ಮೆ ಪಡೆದು ಆ ಬ್ರಹ್ಮ ಬೈದರಿಕೆದು ಬ್ರಹ್ಮ ಬೈದರ್ಕಳ ದೇವರು ಗುರುನಾರಾಯಣ ಸ್ವಾಮಿಗಳು ಪೂರ ಆಶೀರ್ವಾದ ಬಿಲ್ಲವ ಸಮುದಾಯ ಕೊರಡು ಯಾನೊಂಜಿ ಕೌಶಲ ಕರೆಡಿದ ಇಲ್ಲದೆ ಹೆಚ್ಚಿನ ಪಾತ್ರ
ಈ ಒಂಜಿ ಕೆಲಸ ಇತಿಹಾಸದ ಉರಿಯುನ್ ಪಂಡ್ರೆ ಭಾರಿ ಸಂತೋಷ. ಆ ಯೋಗ ಭಾಗ್ಯ ಈ ಸಮಾರಂಭದ ಅಧ್ಯಕ್ಷರಾಯನ, ಬಿಲ್ಲವ ಸಮಾಜದ ಅಧ್ಯಕ್ಷರಾಯನ ಹರೀಶ್ ಜಿ ಅಮೀನರಿಗೆ ತಿಗಿದಂಡಲ ಭಾರಿ ಸಂತೋಷ. ಆರ್ನೊಟ್ಟು ಇಡೀ ಸಮಿತಿ, ಇಡೀ ಬಿಲ್ಲ ಸಮಾಜ, ಮಾತಾ ಸಮಾಜದ ಕುಲ್ಲ ಅರೇಗ್ ಸಹಕಾರ ಮಲ್ತದು ಈತ ಮಲ್ಲ ಒಂಜಿ ಕಾರ್ಯಕ್ರಮ ಆವಡುಂದಾಂಡ ಅವು ದೇವೆರ್ನ ದಯಲ ಗುರುಕುಲ್ನ ಆಶೀರ್ವಾದಲ ಖಂಡಿತ ಬೋಡ. ಈ ಸಮಾಜ ಈ ಸಮಯಡು ಜಯಸಿ ಸುವರ್ಣರನ್ನ ನೆನಪು ಮಲ್ಪರೆ ಭಾರಿ ಸಂತೋಷ ಪಡುವೆ. ಪ್ರತಿ ಒಂಜಿ ಸಮಾಜೋಡ್ಲ ನೆನಪುರಿನಂಚಿನ ಕೆಲಸ ಮಲ್ತಂದಾಂಡ ಅಕುಲು ಆ ಸಮಾಜೋಡು ಇಜ್ಜೆಡಲ ಆ ಸಮಾಜದ ಜನಕುಲು ಅಕ್ಲೆನ್ ನೆನಪು ಮಲ್ಪುನ, ಗೌರವ ಮಲ್ಪುನ ನಮ್ಮ ಮಾತೆರ್ಲ ಕರ್ತವ್ಯ. ಆಂಡ ಅವಿನ ಪೂರ ಬುಡ್ದು, ಬೇಲೆ ಬುಡ್ದು, ಸಮಾಜ ಬುಡ್ದು, ಒಂದು ಬೇಲೆ ಬುಡ್ದು, ಫ್ಯಾಮಿಲಿ ಟೈಮ್ ಕೊರಂದೆ ಮಾತ ಬುಡ್ದು ಸಮಾಜಕ್ಕೂ ಏತ್ ಬಂಗ ಉಂಟು. ಅದು ಸುಲಭ ಇಜ್ಜಿ. ದಿನದ ದಿನ ಲಡಾಯಿ ಅವು ಇತ್ತಿನನೆ ಪ್ರತಿ ಸಮಾಜದ ಭಿನ್ನಾಭಿಪ್ರಾಯ ಅಂತ ಉಪ್ಪುನೆ. ಅವು ಸಮಾಜೋಡು ಏರ್ ಕೆಲಸ ಮಲ್ಪೇನ, ಏರ್ ಲೀಡರ್ಶಿಪ್ ಗೆತ್ತೇನ ಆಯಾ ಕೇಂದ್ರ ಉಂಡು. ಅವಿನ ಕೇಂದ್ರ ನಮ್ಮ ತಯಾರಾದ ಉಪ್ಪೋಡು. ಸಮಾಜಕ್ಕೋಸ್ಕರ ನಾವು ಬೇಲೆ ಅನ್ಪೋಡು. ಭಿನ್ನಾಭಿಪ್ರಾಯನ ಆಯ್ನಾತ್ ನಮ್ಮ ಸಮ ಮಲ್ತೊನೋಡು. ನಮ್ಮ ಒವ್ವೇ ಸಮಾಜದ ಭಿನ್ನಾಭಿಪ್ರಾಯ ಬರ್ರೆ ಅಲ್ಲಿ ಭಿನ್ನಾಭಿಪ್ರಾಯ ಬರ್ತದೆ ನಾನು ನಮ್ಮ ಏರಂಡಲ್ ನಡುಡ್ಬಾರ್ದು ಆಯ್ಕೆ ಸಮ ಮಲ್ಪೋಡು. ಯಾನ್ಲ ಮಸ್ತ್ ಸತಿ ಟ್ರೈ ಮಲ್ದೆ ಹರೀಶಣ್ಣರ ಅಡಕೈತೆ ಏರೆಗೆ ಅಸಮಾಧಾನ ಇತ್ತಲ್ಲ ಒಟ್ಟುಗು ನಾವು ಒಟ್ಟು ಕುಪ್ಪೋಡು ಅನ್ಪಿನ ಒಂಜಿ ಬಾರಿ ಒಂಜಿ ನಮ್ಮ ಒಂಜಿ ಆ ಗುರು ದೇವರನ ಒಂಜಿ ಸಂದೇಶದಲ್ಗ ನನ್ನ ಮಿತ್ತಗ್ಲ ನಾವು ಮಿತ್ತು ಖಂಡಿತ ನಾವು ಒಟ್ಟುಗಾಪ ನಮ್ಮ ಓ ವಾ ಸಮಾಜ ಭಿನ್ನಾಭಿಪ್ರಾಯ ಇತ್ತಲ್ಲ ಅವು ಸಮ ಆಪುಂಡು. ನಾವು ಪಾಸಿಟಿವ್ ಎನ್ನೋಡು ಕಾಣಲೆಕ್ಕದ ಪಾಸಿಟಿವ್ ಅನ್ನೋಡು ಏರನ್ನ ನೆಗೆಟಿವ್ ಎನ್ನರೆ ನೆರ್ಪಿನ ಒಂದು ಕೈ ಕೊರ್ದ ಪಾತಿರು ಲೈಕ್ ಅಂತ ನನಾತ್ ನೇರ್ಲ ಅಂದ್ ಬೊಕ ಮೋಕೆ ಅಲ್ಪನಾಗಲಿ ಮೋಕೆ ಅಲ್ಪೋಡು. ಒಂದು ನಮ್ಮ ಪ್ರಿನ್ಸಿಪಲ್ ಇತ್ತಂಡ ಇಜಿನ ನಮ್ಮ ಲೀಡರ್ಶಿಪ್ ಪರವಲ್ಲ ಲೀಡರ್ಶಿಪ್ ಮಲ್ಪೋಡು ಮಾತ ಮಲ್ಪೋಡು ಆಪುಂಡು. ಇನಿ ಏರ್ಲ ಇದು ಎಂಕಲ ಬಂಟರ ಸಮಾಜ ಬೋರ್ಡ್ ಭಿನ್ನಾಭಿಪ್ರಾಯ ದಿನೋಲ ಉಂಡು. ಅವಿನ ಪ್ರವೀಣ್ ಅಣ್ಣೆ ಬಾರಿ ಶೋಕ್ ಮಂತ್ ಬೇಲೆ ಮಲ್ತೊಂದು ಲಾಯ್ಕ್ ಮಲ್ತೊಂದು ದುಡ್ಡು ಕೊರ್ತದು ಇತ್ತೇರು. ಇತ್ತ ಈ ಅಧ್ಯಕ್ಷ ಬಗ್ಗೆ ಜೆಪ್ಪರನೇ ಇಜ್ಜಿ ಕಾಂಡೆ ಭಯಪಟ್ಟ ಕಿನ್ಪುನಕುಲು ಮಸ್ತ್ ಜನ ಕಿನ್ಪುನಕುಲು ಬೇಲೆ ಅಲ್ಪರ ಬುಡ್ಪಿನ ಬೇಲೆ ಸಪೋರ್ಟ್ ಮಲ್ಪುನಕುಲು ಕಿನ್ಪುನಕುಲು ಅಂಡಲ ಆರಾಮ ಕ್ಯಾರ್ ಮಲ್ಪುಜೆರ್ ಬಾರಿ ಶೋಕ್ ಮಲ್ತೊಂದುಲ್ಲೆರ್.
ಸೇರ್ದಿನ ಇದು ಪಾಡ್ದಿನ ಶ್ರೀ ಬ್ರಹ್ಮಶ್ರೀ ಗುರುನಾರಾಯಣನ ಸಂದೇಶಗಳು ಒತ್ತು ಕೊರ್ದು ಆಯ್ತು ನನಾತ್ ಪೊರ್ಲು ಬರ್ಪುನಕ ಇನಿ ಈ ಬಿಲ್ಲವ ಸಮಾಜ ಮಾತ ಸಮಾಜದಲ್ಲಿ ಲೆಟ್ಟದು ಆ ಸಂದೇಶವು ನನಾತ್ ಗಟ್ಟಿ ಮಲ್ದಿನಕ್ಕೆ ಮಲ್ಲ ಒಂಜಿ ಅಭಿನಂದನೆ ಪನ್ಪೆ.
ಎಂತ ಮಲ್ಲ ಕೀರ್ತಿ ನಮ್ಮ ಹರೀಶ್ ಅಮೀನ್ ಸೇರುಡು. ಯಾಕಂದಾಗ ಓಲ ಒಂಜಿ ಬಿಲ್ಡಿಂಗ್ ಆಪಿನ ಪನ್ನಗ ಓಲ ಮಹಾರಾಷ್ಟ್ರದ ಮಣ್ಣಡು ನಮ್ಮ ತುಳು ಕನ್ನಡಿಗರನ್ನ ಒಂಜಿ ಬಿಲ್ಡಿಂಗ್ ಆಪಿನ ಪನ್ನಗ ಸಂಘ ಸಂಸ್ಥೆದ ಅವು ಮಲ್ಲ ವಿಷಯ. ನಂಗೆ ಇನಿ ಈ ಸಮಾಜ ಒಂಜಿ ಟೈಮಡು ದುಂಬು ಪಿರ ಇತ್ತಂದಲ್ಲ, ಇನಿ ಸಂದೇಶ ಒಂಜಿ ಸಾರದ ಪನ್ನಗ ಮಸ್ತ್ ದುಂಬತ್ತದು. ಈತ್ ಮಲ್ಲ ಒಂಜಿ ಸುಮಾರು ಒಂಜಿ 9,000 ಸ್ಕ್ವೇರ್ ಫೀಟ್ ಫುಲ್ ಬಿಲ್ಡಿಂಗ್ ಮಲ್ತ್ ಮನ್ನಾಗ ಆ ಸುಲಭತ್ತು. ಬೊಕ್ಕ ನಾನು ಕೇಂಡೆ 26 ಲೋಕಲ್ ಆಫೀಸ್ ಉಂಡು ಬಂದು ಇನಿ ಈ ವಾಶಿ ಲೋಕಲ್ ಆಫೀಸ್ 20ನೇ ವರ್ಷ ಈತ್ ದೊಡ್ಡದು ಮಲ್ತಿನೆಟ್ಲ ಬೊಕ್ಕ 26 ಲೋಕಲ್ ಆಫೀಸ್ಗ್ಲ ಅಂಚಿನನೇ ಪೂರ ಆಫೀಸ್ ಹತ್ತಿರ ಬಿಲ್ಡಿಂಗ್ ಅವಾರ್ಡ್ ಬಂದು ಆಶೆ ಮಲ್ತಂದು ನಾನು ಎನ್ನ రెండు ಪಾತ್ರೆ ಮುಗಿಪೆ.
ಎಕಡ್ ಬಂಡೇರು ನಲ್ಲಸುಬ್ಬರಡು ಬಿಲ್ಲವ ಸಮಾಜ ಒಂಜಿ ಬೆನ್ನೆಲುಬಾದುಲ್ಲ. ಅವೆಡ್ಲ ಹೆಚ್ಚ ಬಂಡ್ರ ಮಂಡ ಬಿಲ್ಲವ ಸಮಾಜ ನಲ್ಲಸುಬ್ಬರ ವಸೈ ತಾಲೂಕದ ಬಿಲ್ಲವರು ಎನ್ನೊಟ್ಟಿಗೂ ಪ್ರತಿ ಒಂಜಿ ಕೆಲಸಲ್ಲ ಪುಗೆಲು ಪುಗೆಲು ಕೊರ್ದು ಎನ್ನೊಟ್ಟಿಗೂ ಸಹಕರಿಸುವ ಮಾತೆರ್ಲ. ಮರಣ ಇಲೆಕ್ಷನ್ ಒಂಜಿ ದಿನ ತುಂಬ ಒಂಜಿ ಮೀಟಿಂಗ್ ಲೆತ್ತೆ. ಒಂಜೇ ದಿನಟ್ಟು 450 ಜನ ಮೀಟಿಂಗ್ ಅಟೆಂಡ್ ಆಯ್ರು. ಐಟ್ ಬಿಲ್ಲರ್ಲ ಮಸ್ತ್ ಎಂಕು ಸಪೋರ್ಟ್ ಮಲ್ದೇರು. ತುಳುಕೂಟ ಫೌಂಡೇಶನ್ ಪನ್ಪಿನ ಒಂಜಿ ಸಂಸ್ಥೆ ನಮ್ಮ ಮಲ್ತ ಐಟ್ ಒಂಜಿ ಆಫೀಸ್ ಮಲ್ಪರದಿಲ್ಲ. ಅದಾಗ ಹರೀಶ್ ಅಣ್ಣಗ್ಲ ಏನಾಯ್ತು ಗೆಸ್ಟ್ ಆದಿಲ್ಲ ಇರುತ್ತೆ. ಇನ್ನು ಆ ಆಫೀಸಿಗೆ ಈಗ ಹರೀಶ್ ಅಣ್ಣ 2 ಲಕ್ಷ ರೂಪಾಯಿ ಡೊನೇಷನ್ ಕೊಡ್ದು ಸಹಕಾರ ಕೊಡ್ತಾರೆ. ಹೆಂಗಾಯ್ತು ಒಳ್ಳೆ ಒಂಜಿ ಕೆಲಸ ಆವಡುನಾಂಡ ಕೆಲವು ಗಳಿಗೆ ಬರಡು. ಇನಿ ಎಕಡೆ ಬಂಡೇರು 2015 21 ಮುಟ ಈ ಭವನ ಆಪಿನ ಸ್ಥಗಿತ ಆದಿತ್ತದು. ಐದು ಪಕ್ಕ ಹರೀಶನ್ನೇ ಬರ್ತದವೇನು ಮಲ್ತದ ಇಲ್ಲಿ ಉದ್ಘಾಟನೆ ಮಲ್ತೆ. ಭವ್ಯ ಕೆಲಸ ಆವಡೈಕು ಸಮಯ ಬರಡು. ಸಮಯದೊಟ್ಟಿಗೂ ಅವು ಯೋಗತ್ತಿನ ಯೋಗಲ ಕೂಡ ಆ ಜನಗಳು ಮಲ್ತಾರೆ. ಆ ಯೋಗ ಇಲ್ಲಿ ಹರೀಶಣ್ಣ ತೆಗೆದಂಡು. ಹರೀಶಣ್ಣೆ ಏಪ ಪ್ರೆಸಿಡೆಂಟ್ ಆದಿರ ಬಿಲ್ಲವ ಸಂಘದ ಅವೇರ್ನೆಸ್ ಚಾನಲ್ ಮಸ್ತ್ ಮುಟ್ಟೋಡು ತಗೊಂಡಿಲ್ಲ. ಎಡ್ಡೆಡ್ಡೆ ಬೇಲೆ ಮಲ್ತೊಂದುಲ್ಲೆರ್ ಹರೀಶಣ್ಣ. ನನ್ನಲ ಈರ್ನ ಒಂದೆಟ್ಟು ಬಿಲ್ಲವ ಈ ಸಮಾಜವು ಮಸ್ತ್ ಎಡ್ಡೆಡ್ಡೆ ಬೇಲೆ ಬಂದು ಯಾನ್ ದೇವರ ಮತ್ತೊಂದು.
ಎಂಕೊಂಜಿ ಗುರು ನಮಿತ್ ಆಶೆ, ಗುರು ನಮಿತ್ ಪ್ರೀತಿ. ಯಾನ್ ಎದಾಗಲ ಪನೊಂದಿತ್ತೆ ನಮ್ಮ ದೇವಸ್ಥಾನ, ಗುರು ಮಂದಿರ, ಅಂಚೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರು ತತ್ವ ಆದರ್ಶ. ನಮ್ಮ ಸಂಘಟನೆ ಅವರು ಸಂಘಟನೆ ದೊಟ್ಟುಗು ವಿದ್ಯೆಲ ಬೋಡು. ಸಂಸ್ಕೃತದೊಂಜಿ ಸುಭಾಷಿತ ಪನ್ಪುಂಡು, ಸ್ವದೇಶೇ ಪೂಜ್ಯತೆ ರಾಜ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಮೂರ್ಖ ಸ್ವಗೃಹೇ ಪೂಜ್ಯತೆ, ವಿದ್ವಾನ್ ಸರ್ವತ್ರ ಪೂಜ್ಯತೆ. ರಾಜ ಆಯನ ರಾಜರು ಮಾತ್ರ ಆಯ್ಗ ಪೂಜ್ಯತೆಗೆ. ಅಂಚೆ ಪಟೇಲೆ ಗ್ರಾಮ ಪಟೇಲ ಇತ್ತೆಂದಾಂಡ ಆಯ್ಗ ಆಯನ ಗ್ರಾಮಡು ಮಾತ್ರ ಆಯ್ಗ ಪೂಜ್ಯ. ಮೂರ್ಖೆ ಏರು ಉಲ್ಲೇನ ದಬ್ಬಾಳಿಕೆ ಇಲ್ಲಡೆ ದಬ್ಬಾಳಿಕೆ ಮಲ್ತೊಂದು ಆಯನ ಪರಿಸರದ ದಬ್ಬಾಳಿಕೆ ಆ ಎನ್ನುವ ಯಾನ್ ಮಲ್ಲ ಗ್ರೇಟ್ ಜನ, ಯಾನ್ ಮಲ್ಲ ಎಡ್ಡ ಜನ, ಮಲ್ಲ ಜನ ಅಂದು ಆಯನ ನೆಟ್ ಆಯನ ವ್ಯಕ್ತಿಗತ ಹೊತ್ತುಂಡ ಆಯ ಮೂರ್ಖೆಗೆ. ವಿದ್ವನ್ ಸರ್ವತ್ರ ಪೂಜತೆ. ಎರಡ ವಿದ್ವತ್ತುಂಡ, ಎರಡ ವಿದ್ಯಾರ್ಜನೆ ಉಂಡ, ಆಯೆ ಒಲ್ಪ ಪೋಂಡ, ವಾ ದೇಶ ಪೋಂಡ, ವಾ ರಾಜ್ಯ ಪೋಂಡಲ ಮರ್ಯಾದೆ ತಿಕ್ಕೊಂಡಿಗೆ. ಸ್ವಾಮಿ, ನಮ್ಮ ಈತ ಮಲ್ಲ ಸಂಘ ಸಂಸ್ಥೆ ಮಾತೆ ಕಟ್ಟೊಂದುಲ್ಲ, ಭಜನೆ ಪುರಸ್ಕಾರ ಮಲ್ತೊಂದುಲ್ಲ. ಗುರುದೇವರನ್ನ ಆಶಯ ಇತ್ತೀನಿ ಪ್ರತಿ ವರಿಯಗ್ಲ ನಮ್ಮ ವಿದ್ಯೆನ ಅರ್ಜನೆ ಮಲ್ಪನ ಅವಕಾಶ ಕಲ್ಪಿಸಾದ್ ಕೊರುಡು. ನಮ್ಮ ಬಿಲ್ಲವ ಭವನ ಅವಡು ಇನಿ ಸಮುದಾಯ ಭವನ ಅಂತ ಪಂಡೇರು ಹರೀಶಾಮನ್ಯರ್ನ ನೇತೃತ್ವಡು ಇದು ಮಲ್ಲ ಕೆಲಸ ಆಂಡು. ನಾ ಭೂತೋ ನಾ ಭವಿಷ್ಯತಿ ಪನ್ಪುಂಜದ ಕಾರ್ಯಕ್ರಮ ಲಾಂಡು. ನೆಕ್ ತೆರೆಮರೆಟ್ ಕುಲುದ ಕೆಲವರು ಸಹಾಯ ಮಲ್ತೇರು, ಸಹಕಾರ ಮಲ್ತೇರು. ಅಕ್ಲೆ ನಮ್ಮ ಇನಿ ಮದತಂದಾಂಡ ಅವು ನಮ್ಮ ಅಕ್ಷಮ್ಯ ಅಪರಾಧ ಆಪುಂಡು. ಅಕ್ಲೆಗ್ಲ ಪ್ರಾಧಾನ್ಯತೆ ತಿಕ್ಕೊಡು. ಅಕಲ್ನ ಇಲ್ಲಡು ಅಕಲ್ನ ಜೋಕ್ಲೆಗ್ಲ ಎನ್ನ ಅಮ್ಮೆಲ್ಲ ಎನ್ನ ಪಪ್ಪಲ ಎನ್ನ ಅಮ್ಮಲ ನೆಟ್ಟು ಭಾಗಿದಾರಿ ಪನ್ಪುನಂಜ ಆ ಮರ್ಯಾದೆ ಅಕ್ಲೆ ತಿಕ್ಕೊಡು. ಐಕ್ ನಿಕ್ಲ ಅವಕಾಶ ಕಲ್ಪಿಸಾದ್ ಕೊರ್ತರು. ಐಕ್ ನಿಕ್ಲೆ ಅಭಿವಂದನೆ ಪನೊಡು.
ಬತ್ತಿನ ಸಂಪತ್ತನ್ನು ಸಮಾಜದ ಕೊರಡು. ನಮ್ಮ ಬೊಡೆದಿ ಜೋಕ್ಲೆಗ್ ನಮ್ಮ ಸಂಸಾರಕ್ಕೂ ನಂಗೆ ಏತು ಕೊಡುವಂತಿದ್ದು ಒಂದು ಐತ ಒಂದು ಅಂಶನು ಸಮಾಜಕ್ಕೂ ಕೊರಡು. ಇಂಥ ದಿನಟು ಮಸ್ತ್ ಜನ ದಾನಿಲೆಗ್ ಸನ್ಮಾನ ಆದಿನ ಬಂತೇರು. ಐತ ಅರ್ಥ ಅಕ್ಲಿನ ಶಕ್ತಿ ಚೈತನ್ಯ ಆ ಸನ್ಮಾನದ್ದು ಹೆಚ್ಚಿಗೆ ಹಾಕೋದು. ನಿಕ್ಲು ಮಾತ ಯಥಾನುಶಕ್ತಿ ಸಂಪತ್ತನ್ನು ಸಮಾಜಕ್ಕೂ ಕೊರತು ಈ ಗಳಿಗೆಡು ನಿಖಲ ಒಂದು ಸಮಾಜದ ಋಣನು ಸಾಮೂಹಿಕವಾದ ಸಂದಾಯ ಮಲ್ಪುನ ಪ್ರಯತ್ನ ನಿಕ್ಲು ಮಾತ ಯಶಸ್ಸಾಯ ಪಂಡ್ರಿಗೆ ನಾನು ಬಯಸುವೆ. ಬಂಧುಲೆ, ವಿಶೇಷವಾದ ಇನ್ನಿತ ದಿನ ಒಂದು ಇತಿಹಾಸಡೆ ಬರೆದು ದೀಪಿನ ಚಿತ್ತಿನ ದಿನ. ಒವೇ ಒಂದು ವಾಸ್ತು ಒಂದು ಉದ್ಘಾಟನೆ ಮಾಡ್ಕೊಂಡ ಒವೇ ಒಂದು ಭೂಮಿ ನಂಕು ಒಂಜಿ ಒಲಿದು ಬರಡು ಪಂಡ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಪನ್ಪ. ಮನುಷ್ಯಗೆ ಋಣಾನು ಸಂಬಂಧ ಇತ್ತಿನ ಕಾಲೋಡು ಮಾತ್ರ ನಮಕ್ ನಮ್ಮ ಮಲ್ಪುನಂಚಿತ್ತಿನ ಭೂಮಿ ಆದಿಪ್ಪು, ದಾಂಪತ್ಯ ಜೀವನ ಇಪ್ಪು, ಒಂಜಿ ಇಲ್ಲಡು ಒಂಜಿ ಪೆತ್ತನ್ನು ಕಟ್ಟೋಡು ಪಂಡಾಂಡಲ ಆ ಋಣಾನು ಸಂಬಂಧ ನಂಕು ಬೋಡಿಗೆ. ಇನಿತ ದಿನೊಟು ಈ ಮಣ್ಣದ ಋಣ ಈ ಬಿಲ್ಲವ ಸಮಾಜವು ಆ ಭಗವಂತನ ನಿರ್ಧಾರ ಮಂತಿನ ಪ್ರಕಾರಡು ಇನಿತ ದಿನೊಟು ಸುಂದರವಾಯಿನ ವಾಸ್ತು ನಮ್ಮ ಸಮಾಜದ ಪಾಲಾದ ಸಮಾಜದ ಅರ್ಪಣೆ ಮಾಡ್ತಾರೆ. ನೆಕ್ಕಿಯನ್ನ ನನಂಜಿಸಲ ಅಭಿನಂದನೆ ನಾನು ಕೊರ್ಲಿಕ್ಕೆ ಬಯಸುವೆ.
ಕೆಲವು ದಿನೊಡ್ದುಂಬು ವಾಸಿಗಳು ನಮ್ಮ ಸಮುದಾಯ ಭವನ ಉದ್ಘಾಟನೆ ಅಪ್ಪನಿಲ್ಲ ಆ ಪೊರ್ಲುಡು ವರೆಕುಲು ಪುಣೆ ಬಿಲ್ಲವೇ ಬತ್ತಿತ್ತ ಆಣಿದಿಲ್ಲದ ಬಾರಿ ಪೊರ್ಲುಡು ವಿಜೃಂಭಣೆ ಈ ಸಭೆ ಇನಿಯತ್ತು ಐದರ ಬಾರಿ ಖುಷಿಟ್ ಮಾತೆರ್ಲ ಉಲ್ಲೆರು. ಅಂಚನೆ ಬಿಲ್ಲವೆರ್ನ ಇನಿ ಪೊರ್ಲು ಬೊಳಿಕೆಂತುವರೆ ಮಾತಾ ಸಮಾಜದ ಗಣ್ಯರ್ಲ ಬತ್ತೇರು, ಕೆಲವರು ಉಂಡೇರು, ಕೆಲವರು ಎಡ್ಡೆ ಆಶೀರ್ವಾದ ಮಲ್ತದು ಪೋಯೇರು. ಬಿಲ್ಲವ ಸಂಘ ಬಂಡ ಒಂಜಿ ಸಮುದಾಯ, ಒಂಜಿ ಸಂಘ ಉಂದೆನು ನಡಪಡೊಂದು ಪೋವರೆ ಒಂಜಿ ಸಭೆ ಸೇರ್ರೆ ನಮ್ಮ ಒಟ್ಟಾಪಿನ ಮಲ್ಲ ವಿಷಯ ಅವೇನು ಕೆಲಸ ಗ್ರೌಂಡ್ ಲೆವೆಲ್ ಹಿಡಿದು ಮಲ್ತೊಂದು ಪೋರೆ ಏತ ಪಂಗೊಂಡು ಮುಲ್ಪದ ಸ್ಥಳೀಯ ಕಚೇರಿದಾಗಲಿಲ್ಲ ಅಧ್ಯಕ್ಷರಿಲ್ಲ ಖಂಡಿತ ಗೊತ್ತಿಪ್ಪು. ಅಧ್ಯಕ್ಷರು ಒರಿಯಾಗ ಒಂಜಿ ಒಣಸು ಕೊರಿಯಂಡ ಒಂದೇ ಸಮಯ ಬೊಕ್ಕ ಅವು ಕರದು ಒರಿಯಾಗ ಒಂಜಿ ಕುಂಟು ದಾನ ಮಲ್ತೇರಂಡ ಒಂದೇ ಸಮಯ ಬರಿದು ಆಂಡ ಬಿಲ್ಲವ ಸಮುದಾಯಗೂ ಒಂಜಿ ಬಾರಿ ಮಲ್ಲ ಭವನವನ್ನು ನಿರ್ಮಾಣ ಮಲ್ತದೆ. ದುಮ್ಮುದ ಪೀಳಿಗೆದ ಏಳಿಗೆ ಗಾತ್ರ ಅದು ಆ ಸಮುದಾಯ ಭವನವನ್ನು ಕಟ್ಟದ ಸಮಾಜಕ್ಕೆ ಅರ್ಪಣೆ ಮಾಡ್ತೇವೆ ಅಂಡ ಆ ನಮನ ಅಧ್ಯಕ್ಷರು ಹರೀಶ್ ಜಿ ಅಮೀನರಿಲ್ಲ, ಅಂಚನೆ ವಿಶ್ವನಾಥ್ ಪೂಜಾರ್ಲು ಮುಂತ ಸ್ಥಳೀಯ ಕಚೇರಿದಾಗಲಿಲ್ಲ ಖಂಡಿತ ಪುಣೆ ಬಿಲ್ಲವ ಸಂಘದ ಪೂರ್ವಕ ಅಭಿನಂದನೆ ಕೊಡೋದಿಲ್ಲ.
ಬಂಟ್ ಸಂಘ ಆಗಲಿ, ಬಿಲ್ಲವ ಸಂಘ ಆಗಲಿ, ಬ್ರಾಹ್ಮಣ ಸಂಘ ಆಗಲಿ, ಬೇರೆ ಎಲ್ಲ ಸಂಘ ಸಂಸ್ಥೆಗಳು ಅವರು ಮಾತ್ರ ಅವರ ಅಭಿವೃದ್ಧಿಗಾಗಿ ಕೆಲಸ ಮಾಡುತ್ತಿಲ್ಲ, ಬೇರೆಯವರ ಅಭಿವೃದ್ಧಿಗೆ ಕೂಡ ಕೆಲಸ ಮಾಡಿಕೊಂಡು ಎಲ್ಲ ತುಳುಗನ್ನಡಿಗರನ್ನು ನಾವು ಒಟ್ಟಿಗೆ ಮುಂದೆ ಹೋಗುವಂಥ ಒಂದು ಅಭಿಪ್ರಾಯ ಇದೆ. ಯಾಕಂದರೆ ಒಂದು 2 ವರ್ಷದ ಮೊದಲು ಗೋಕುಲದ ಬ್ರಹ್ಮಕಲಶ ಆಗಿತ್ತು. ಆ ಬ್ರಹ್ಮಕಲಶಕ್ಕೆ ಬಂದ ಜನಸಮೂಹವನ್ನು ನೋಡಿದರೆ ನನಗೆ ಆಶ್ಚರ್ಯ ಆಗ್ತಾ ಇತ್ತು, ಹೇಗೆ ಇದಾಯಿತು ಅಂತ. ಅದಕ್ಕೆ ಮುಖ್ಯ ಕಾರಣ ಒಂದು ಬಂಟ್ ಸಂಘದ ಐಕ್ಯರ ಹರೀಶ್ ಶೆಟ್ಟರು, ಇನ್ನೊಬ್ಬರು ನಮ್ಮ ಹರೀಶ್ ಅಮೀನ್ ಅವರು. ಯಾಕಂದರೆ ಅಲ್ಲಿಯ ಜನಸಮೂಹ ನೋಡಬೇಕಿತ್ತು, ಬ್ರಾಹ್ಮಣ ಸಂಘಕ್ಕಿಂತ ಹೆಚ್ಚು ಹರೀಶ್ ಅಮೀನ್ ಅವರ ಸೈನ್ಯವೇ ಬಹಳಷ್ಟು ದೊಡ್ಡದಾಗಿತ್ತು. ಅದು ಬರೀ ಸಣ್ಣ ಸಮೂಹ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಒಂದು ಭಾಗವಹಿಸಬೇಕು ಅಂತ ಹೇಳಿದ್ರೆ ಅದನ್ನು ನೋಡಿ ಕಾಣಬೇಕು. ಯಾಕಂದರೆ ಬರೇ ಬಂದದ್ದು ಮಾತ್ರ ಅಲ್ಲ, ಕೆಲವರೆಲ್ಲ ವೇಷಭೂಷಣಗಳನ್ನು ಹಾಕಿಕೊಂಡು ನಮ್ಮದೇ ಮನೆಯ ಒಂದು ಕಾರ್ಯಕ್ರಮ ಅಂತ ಹೇಳಿ ಅವರೆಲ್ಲ ಭಾಗವಹಿಸಿ ತೋರಿಸಿದ್ದಾರೆ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವರಲ್ಲಿ ಅಷ್ಟು ಫೀಲಿಂಗ್ ಇದೆ. ಬ್ರಾಹ್ಮಣ ಸಂಘ ಕೂಡ ತುಳುಗನ್ನಡಿಗರ ಸಂಸ್ಥೆ, ನಾವು ಕೂಡ ಅದರೊಟ್ಟಿಗಿದ್ದು ಮಾಡಿ ತೋರಿಸಬೇಕು ಅಂತ ಹೇಳಿ ಮಾಡಿದಂಥ ಆ ಒಂದು ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಆಗಿದೆ. ಆದ್ದರಿಂದ ಅಂತಹ ಒಂದು ಅಭಿಪ್ರಾಯ, ಅನ್ಯೋನ್ಯತೆ ಮುಂಬಯಿಯ ತುಳುಗನ್ನಡಿಗರಲ್ಲಿ ಇನ್ನಷ್ಟು ಉಳಿಬೇಕು.
ಯಾಂಕೊಂಜಿ ಪಂಡರುಂಡು ಎಕ್ಕುಲು ಸುರೂಟು ವಿಡಿ ಪೂಜಾರ್ಲ ಈ ಸುನೀತಾ ಕಿಲಗ್ ಬರಿ ಬರಿ ಅದಂತಿಂಚಲ ಎಂಕಲ್ನ ಈ ಬಿಲ್ಲವ ಮಾತ ಸಮಾಜದಗಲ್ನ ಎನ್ನ ಮಸ್ತ್ ಪರಿಚಯ ಉಂಡು. ಅಂಚನೆ ಮೊಗವೀರ್ನ ಮಾತ ದೇವಾಡಿಗ ಸಂಘ, ಮೊಗವೀರ ಸಂಘ, ಸಾಫಲ್ಯ ಸಂಘ, ಬೊಕ್ಕ ಎಂಕಲ್ನ ಮೇರ್ನ ಮೂಲ ಮೂಲ ಮುಂದೆ ಉಚ್ಚಿಲದಗಲ್ನ ಮಾತೆರ್ನ ಇಟ್ಲ ನಮಕೊಂಜಿ ಮಾತೆಲ್ಲ ಒಂಜಿ ಪ್ರೀತಿದ ನಮ್ಮನ್ನು ಲೆಪ್ಪು ಐಕ್ ಬಾರಿ ಸಂತೋಷ ಆವೊಂದುಂಡು. ವಿಶೇಷ ಆದ ಇನಿ ಸನ್ಮಾನ ಮಂದಿನ ಎಂಕಲ್ನ ರಮೇಶನ ನಿಜವಾದ ಬಾರಿ ಈ ನ್ಯೂ ಬಾಂಬೆಡ್ ಪ್ರಖ್ಯಾತ ಅದೇನು ವಾ ಜಾತಿದಗಲತ್ತು ಮುಲ್ತ ಪೂರ ಪೂರ ಈ ಪಂಜಾಬಿ, ಸಿಂಧಿ, ಗುಜರಾತಿ ಮಾತೆಲ್ಲ ಅದೇನು ಭಾರಿ ಮೆಚ್ಚೊಂದುಲ್ಲೆರ್. ಆರ ದೊಡ್ಡ ಉಪದ್ರಕುಲು ಆಂಡ ಅರಡ ಮನಸ್ಸು ಭಾರಿ ಮಲ್ಲ, ಭಾರಿ ಅವೊಂಜಿ ಸಂತೋಷದ ವಿಷಯ. ಬೊಕ್ಕ ಹರೀಶರಿಗೆ ಮೂಲ ಸನ್ಮಾನ ಬಂದ ಅಗತ್ಯದ ಅವು ಏತೋ ವರ್ಷ ಮುಟ್ಟ ಆ ಉಂತಾದಿತ್ತ ಭವನಡು ಆರ್ನ ಆ ಎಡ್ಡೆಯನ್ನು ತೊಜಪ ಬರ್ಪುಂಡು ಅವು ಒಂಜಿ ಮಾಮಲ್ಲ ಕೆಲಸ.
ಜಾಸ್ತಿ ಬರ್ತಾರೆ ಒಬ್ಬಿ ಆಂಡ ಎಂಕಲೆನ್ ಲೆತ್ತದು ಎಂಕಲಿ ಮಲ್ತೇನೆ ಈ ಮಾನಾದಿಗೆ ಎನ್ನ ಈ ಸಮುದಾಯ ತೆಕ್ಕಿನ ಮರ್ಯಾದೆ ಬಂದು ಎನ್ನೊಂದು ನನ್ನ ಇಂಚನೆ ಈ ಬಿಲ್ಲವ ಸಮುದಾಯದ ನನ್ನ ಇಂಚಿನ 36 ಸ್ಥಳೀಯ ಸಮಿತಿದ ಇಂಚಿನಾನಿ ಸಮುದಾಯ ಭವನ ಮಲ್ಪುನ ಶಕ್ತಿ ಆ ದೇವರ ಕೊರಡು ಬಂದು ದೇವರ ಎನ್ನುವುದು ಎನ್ನ రెండు ಪಾತ್ರ ಮುಖ. ಜೈ ಹಿಂದ್, ಜೈ ಮಹಾರಾಷ್ಟ್ರ.
ಸಮುದಾಯ ಭವನಕ್ಕೆ ಸಹಕಾರ ನೀಡಿದವರನ್ನು ಗೌರವಿಸಲಾಯಿತು. ನಾನು ಸದಾ ಸಮಾಜದ ಅಭಿವೃದ್ಧಿಗಾಗಿ ಗುರುವಿನ ಆಶೀರ್ವಾದದಂತೆ ಕೆಲಸ ಮಾಡಿದ್ದೇನೆ, ಇನ್ನು ಮುಂದೆಯೂ ಮಾಡುತ್ತೇನೆ. ಗುರುನಾರಾಯಣ ಗುರುಗಳ ಆಶೀರ್ವಾದದಿಂದ ಇಂದು ಜರುಗಿದ ದಿನಪೂರ್ತಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಇದಕ್ಕಾಗಿ ಎಲ್ಲರಿಗೂ ಕೃತಜ್ಞತೆಗಳು. ನಾವು ಸಮಾಜಕ್ಕಾಗಿ ಎಷ್ಟು ವರ್ಷ ಕೆಲಸ ಮಾಡಿದ್ದೇವೆ ಎಂಬುದು ಮುಖ್ಯವಲ್ಲ, ನಮ್ಮಿಂದ ಸಮಾಜಕ್ಕೆ ಏನು ಪ್ರಯೋಜನವಾಗಿದೆ ಎಂಬುದು ಮುಖ್ಯವಾಗಿದೆ ಎಂದು ಕಾರ್ಯಕ್ರಮದ ರೂವಾರಿ ಬಿಲ್ಲವರ ಅಸೋಸಿಯೇಷನ್ ಮುಂಬಯಿಯ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅಧ್ಯಕ್ಷೀಯ ಭಾಷಣದಲ್ಲಿ ನುಡಿದರು.
ಈತ್ ಬಂಗ ಮಲ್ತದೆ.
ಮನ್ ಭಾರಿ ಖುಷಿ ಆಪುಂಡು ಪಂಡ ಪ್ರೋಗ್ರಾಮ್ ಸಕ್ಸಸ್ಫುಲ್ ಆಂಡ್. ಪ್ರೋಗ್ರಾಮ್ ಬೈದಿನ ಎಂಕುಲು ಒಂಜಿ 2000 ಕುರ್ಸಿ ಪಾಡ್ದಿತ್ತ. ಯಾನ್ ತೂಜಿನಿ ಕುರ್ಸಿ ಓಲ್ಲ ಖಾಲಿ ಇತ್ತಂದು. ಖಾಲಿ ಇತ್ತಂದಲ ಜನ ನಕ್ಲು ಉಂತೊಂದಿತ್ತ ಬೊಕ್ಕ ಪಿರವುದಿತ್ತೇರು, ಸ್ಟೇಜ್ ಇತ್ತೇರು. ನೆಟ್ ಒಂದು ಸಮುದಾಯ ಭವನ ಆಯರೆ ಮಸ್ತ್ ಜನದ ಸಹಾಯ ಉಂಡು. ಮಸ್ತ್ ಜನ ಯಾಪ್ಯಾಪ ಎಂಕುಲು ತೋಜುವ ಕೆಲಸ ಮಲ್ಪನಾಗ, ಯಾಪ್ಯಾಪ ಎಂಕಲ ಕೆಲಸ ಮಲ್ಪನಾಗ ಎಂಕಲ ತೋಜುಜ. ಜೈಸ ಎಂಕಲ ಕಮಿಟಿದ ಹರೀಶ್ ಸಾಲಿಯನ್ ಎನ್ನ ಜನರಲ್ ಸೆಕ್ರೆಟರಿ ತೋಜುಜೇರು. ಯಾನ್ ಎದುರು ಎನ್ನ ಆರ್ ಆರ್ ಆರ್ಲ ಮಸ್ತ್ ಕೆಲಸ ಮಲ್ಪೇರು, ಎನ್ನದು ಹೆಚ್ಚ ಎನ್ನ ಲೆಕ್ಕ ಕೆಲಸ ಮಲ್ಪೇರು. ಮರ ಆರ್ ತೋಜುಜೇರು. ಅಂಚೆನೆ ಮಸ್ತ್ ನೆಟನ ನವಿ ಮುಂಬೈ ಲೋಕಲ್ ಆಫೀಸ್ ಇದಿಲ್ಲ, ಎಂಕಲ ಸೆಂಟ್ರಲ್ ಕಮಿಟಿ ಇದಿಲ್ಲ, ಮಸ್ತ್ ಜನ ಮಸ್ತ್ ಕೆಲಸ ಮಲ್ತೊಂದುಲ್ಲೆರ್. ಮಕರ ಅಕಲ ಪೂದರ್ ಓಲು ಬರ್ಪುಜಿ, ಪೂದರ್ ಯಾಪ್ಯಾಪ ದಬ್ಬುದು ಪೋಪುಂಡು, ಯಾ ಯಾಪಲ ಅಕುಲು ಪಿರವು ದುಪ್ಪೇರು. ಮರ ಪೂರ ಜನದ ಸಹಾಯ ಉಂಡು. ಒಂದು ಸಮುದಾಯ ಭವನ ಬರರೆ ಒಂದು ನವಿ ಮುಂಬೈದ ಒಂದು 25 ವರ್ಷದ ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್. ಅಂಚನೆ ನಮ್ಮ ಸಮಾಜದ ಮಾತು ದಾದ ಕೊರ್ಪೇರು ಐತ ನಮ್ಮ ಎಕ್ಸ್ಪೆಕ್ಟ್ ಮಲ್ಪೆರೆ ಬಲ್ಲಿ. ನಮ್ಮ ಸಮಾಜಕ್ಕೆ ನಮ್ಮ ದಾದ ಕೊರ್ಪ, ನಮ್ಮ ಏತ್ ವರ್ಷ ಕೆಲಸ ಮಲ್ಪುವ ಅವು ಇಂಪಾರ್ಟೆಂಟ್ ಇಜ್ಜಿ. ನಮ್ಮ ಚೂರು ಸಮಯದ ಏತ್ ಎಡ್ಡೆ ಕೆಲಸ ಮಲ್ಪುವ ಅವು ಇಂಪಾರ್ಟೆಂಟ್. ಅವು ಎಂಕ್ ಭಾರಿ ಖುಷಿ ಆಪುಂಡು. ಯಾನ್ ಎನ್ನ ಕೆಲಸ ಸೀರಿಯಸ್ಲಿ, ಡೆಡಿಕೇಟ್ಲಿ, ಆನೆಸ್ಟ್ಲಿ ಪೂರ ಜೊತೊಂದು ಗುರುನ ತತ್ವದ ಲೆಕ್ಕ ಕೆಲಸ ಮಲ್ತದೆ, ಕೆಲಸ ಮಲ್ತೊಂದುಲ್ಲೆ. ಯಾಪಪ್ಪ ಮಸ್ತ್ ಸಾಕಾಪುಂಡು, ಯಾಪಪ್ಪ ಮನಸ್ಸು ಬೇಜಾರಲ್ಲ ಆಪುಂಡು.
ಬಿಲ್ಲವ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷ ಎನ್.ಟಿ. ಪೂಜಾರಿ, ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲ ಮುಲ್ಕಿ ಅಧ್ಯಕ್ಷ ರಾಜಶೇಖರ್ ಕೊಟ್ಯಾನ್, ರಾಜಕೀಯ ಮುಖಂಡ ಸುರೇಶ್ ಶೆಟ್ಟಿ ಯಯ್ಯಾಡಿ, ಆದಿತ್ಯ ಬಿರ್ಲಾ ಫೈನಾನ್ಸ್ನ ಅಶೋಕ್ ಸುವರ್ಣ, ಭಾರತ್ ಬ್ಯಾಂಕಿನ ಮಾಜಿ ನಿರ್ದೇಶಕ ರಾಜು ವಿ ಸಾಲ್ಯಾನ್, ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಉಪಾಧ್ಯಕ್ಷರಾದ ಸುರೇಶ್ ಕುಮಾರ್, ಶಂಕರ್ ಡಿ ಪೂಜಾರಿ, ಧರ್ಮಪಾಲ್ ಅಂಚನ್, ಜಯಂತಿ ವಿ ಉಳ್ಳಾಲ್, ಗೌರವ ಪ್ರಧಾನ ಕಾರ್ಯದರ್ಶಿ ಹರೀಶ್ ಜಿ ಸಾಲ್ಯಾನ್, ಕೋಶಾಧಿಕಾರಿ ರಾಜೇಶ್ ಜೆ ಬಂಗೇರ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಶಕುಂತಲಾ ಕೆ ಕೋಟ್ಯಾನ್, ನವಿ ಮುಂಬೈ ಸ್ಥಳೀಯ ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಧರ್ಮದರ್ಶಿ ರಮೇಶ್ ಎಂ ಪೂಜಾರಿ, ಕಾರ್ಯಾಧ್ಯಕ್ಷ ವಿಶ್ವನಾಥ್ ಕೆ ಪೂಜಾರಿ, ಕಾರ್ಯದರ್ಶಿ ಶಿವರಾಮ್ ಜಿ ಪೂಜಾರಿ, ಕೋಶಾಧಿಕಾರಿ ಶೇಖರ್ ಬಿ ಪಾಲನ್, ಕೃಷ್ಣ ಪೂಜಾರಿ ಮೊದಲಾದವರು ಉಪಸ್ಥಿತರಿದ್ದರು. ಬಿಲ್ಲವರ ಅಸೋಸಿಯೇಷನ್ ಜತೆ ಕಾರ್ಯದರ್ಶಿ ಕೇಶವ್ ಕೋಟ್ಯಾನ್ ಅತಿಥಿಗಳನ್ನು ಪರಿಚಯಿಸಿದರೆ, ಜತೆ ಕಾರ್ಯದರ್ಶಿ ರವಿ ಸನಿಲ್ ಕಾರ್ಯಕ್ರಮ ನಿರೂಪಿಸಿ ಧನ್ಯವಾದಗೈದರು. ಕಾರ್ಯಕ್ರಮದ ಮೊದಲಿಗೆ ವಿವಿಧ ಸ್ಥಳೀಯ ಸಮಿತಿಯ ಸದಸ್ಯರುಗಳಿಂದ ನೃತ್ಯ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಕೊಡ್ಯಡ್ಕ ಕ್ರಿಯೇಷನ್ಸ್ ಅವರ ಕುಸಲ್ದ ಅಜ್ಜಿ ಕಿರುನಾಟಕ ನಡೆಯಿತು. ಬಿಲ್ಲವ ಸಮಾಜದ ಮಹಾನಾಯಕರಾದ ದಿವಂಗತ್ ಜಯಸುವರ್ಣ ಅವರ ನೇತೃತ್ವದಲ್ಲಿ 2017ರಲ್ಲಿ ಆರಂಭಗೊಂಡ ಸಮುದಾಯ ಭವನದ ಕಾರ್ಯ ಕರೋನಾ ಹಾಗೂ ಇತರ ಸಮಸ್ಯೆಗಳಿಂದ ಕುಂಠಿತಗೊಂಡಿತ್ತು. ಆ ಬಳಿಕ ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷರಾದ ಹರೀಶ್ ಜಿ ಅಮೀನ್ ಅವರ ಸಮರ್ಥ ನಾಯಕತ್ವದಿಂದ ಸಮಾಜದ, ಇತರ ಸಮಾಜದ ದಾನಿಗಳ, ನವಿ ಮುಂಬೈ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳ, ಅಸೋಸಿಯೇಷನ್ನ ಪದಾಧಿಕಾರಿಗಳ, ಇತರ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳ ಸಹಕಾರದಿಂದ, ಸಮಾಜ ಬಾಂಧವರ ಸಹಕಾರದಿಂದ ಇಂದು ಸುಸಜ್ಜಿತ ಸಮುದಾಯ ಭವನ ತಲೆ ಎತ್ತಿ ನಿಂತಿರುವುದು ಮುಂಬೈ ಬಿಲ್ಲವರ ಮಹಾನ್ ಸಾಧನೆಯಾಗಿದೆ. ಇನ್ನಂಜೆ ಜೈರಾಮ್ ಜೊತೆ ಸವಿತಾ ಕುಲಕರ್ಣಿ, ಮುಂಬೈ ನ್ಯೂಸ್.